Hi friends, welcome back to my new video. ನೋಡ್ಬೋದು ನೀವು, ಇದನ್ನು ತಗೊಂಡು ತೊಳೆಯೋಣ. ತೊಳೆಯೋ ಗ್ಯಾಪಲ್ಲಿ ಯಾರ್ಯಾರು ನಮ್ಮ ಚಾನಲ್ಗೆ ಇನ್ನೂ ಹೊಸಬ್ರು ಇದ್ದೀರ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿರಿ, ಕಡಲೆಕಾಳು ತಿನ್ಸೋದು ಹೆಂಗೆ ಪಟ್ಟಗಳಿಗೆ ಅಂತ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಟ್ರೇ ಕಾಳಿಡೋದು. ಹಂಗಾಗಿ ಇದರೊಳಗಡೆ ಅಕ್ಕಿ ತಲೆನ ಇದರೊಳಗಡೆ ಆರಾಮಾಗಿ ತೂರುತ್ತೆ. ತೂರಿಸ್ಬಿಟ್ಟು ಹಿಂಗೆ ನಿಲ್ಲಿಸಿದ್ರೆ ತಿನ್ನಿಸ್ಬೋದು ಕಡಲೆಕಾಳು. ಹಂಗಾಗಿ ನೋಡ್ಬೋದು. ನೋಡಿರಿ, ಈಗ ಕರೆಕ್ಟಾಗಿದೆ. ಇಷ್ಟಿರುತ್ತೆ. ಅದರೊಳಗಡೆ ನಿಂತ್ಕೊಂಡ್ರೆ ನಿಲ್ಲಿಸ್ಬೋದು. ಮೇಲ್ಗಡೆ ಕ್ಯಾಪ್ ಇಲ್ಲ. ಕ್ಯಾಪ್ ಇದ್ದಿದ್ರೆ ಸರಿಯಾಗ್ಬಿಡೋದು. ಮುಚ್ಚಿದ್ರೆ ಅದರೊಳಗಡೆ ಇರೋದು. ಕ್ಯಾಪ್ ಇಲ್ಲ. ಹಂಗಾಗಿ ಕಡಲೆಕಾಳೆಲ್ಲ ತಿನ್ನಿಸ್ಬಿಟ್ಟು ಎಲ್ಲಕ್ಕೂ ಹಾಕ್ತೆ, ಎಲ್ಲವೂ ತಿಂದ್ವು. ಹಂಗಾಗಿ ಇದು ಕಾವಿ ಕುಂತಿತ್ತಲ್ಲ, ಹಂಗಾಗಿ ಇದಕ್ಕೆಲ್ಲೇ ತಿನ್ಸೋಣ. ನೋಡ್ಬೋದು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಬಬ್ಬಾಯ್ ಹೇಳ್ತಾ ಇದ್ದೀನಿ. ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. 500 ಜನಕ್ಕೆ ಇನ್ನೇನು ಸ್ವಲ್ಪ ಜನನೇ ಸಬ್ಸ್ಕ್ರೈಬರ್ಸ್ ಇರೋ ಕಮ್ಮಿ, ಅದು ಹತ್ರ ಇದ್ದೀವಿ. ಹಂಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.